ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಮಾಮರದೊಳಗೊಂದು ಮಾಯದ ಮಂಜು ಕವಿದಡೆ ಹೂ ಮಿಡಿಫಲಂಗಳು ಉದುರವಿನ್ನೆಂತೋ, ಮಂಜಿನ ರಸವನ್ನುಂಡು ಫಲ ನಿಮಿರ್ದು ಬೆಳೆದಡೆ ಆ ಫಲವ ನಾನು ಮುಟ್ಟೆನು ಕಾಣ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಮಾಮರ ಹೂ ಮಿಡಿಬಿಟ್ಟಾಗ ಮಂಜು ಕವಿದರೆ ಅವೆಲ್ಲ ಉದುರಿ ಬೀಳುತ್ತವೆ. ಆದರೆ ಮನಸ್ಸೆಂಬ ಮಾವಿನ ಮರದಲ್ಲಿ ಬಿಟ್ಟ ಸುಖ ದುಃಖ ಈ ಹೂಗಳು ಮಿಡಿಗಳು ಮಾಯೆಯ ಮಂಜು ಕವಿದರೆ ಉದುರುವ ಬದಲು ಹುಲುಸಾಗಿ ಬೆಳೆಯುತ್ತವೆ. ಇದು ಆಶ್ಚರ್ಯ. ಆದರೆ ನಾನು ಮಾತ್ರ ಮಾಯಾಮಂಜಿನ ರಸವನ್ನುಂಡ ಕಾರಣ ಉಂಟಾದ ಬೆಳೆದ ಸುಖ ದುಃಖಾದಿಗಳಿಂದ ನಿರ್ಲಿಪ್ತನಾಗಿ ಬದುಕು ಸಾಗಿಸುತ್ತಿರುವೆ ಎಂಬ ಸ್ವಾನುಭವದ ವಿವರಣೆ ಅಲ್ಲಮ ಪ್ರಭುಗಳ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಅದೃಷ್ಟ ನಮ್ಮ ಜೊತೆ ಇರುತ್ತದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ನಾವು ನಂಬಿಕೆಯಿಂದ ಕೈಗೊಂಡ ಕೆಲಸ ಅದೃಷ್ಟವನ್ನು ತರುತ್ತದೆ. ಎದುರಲ್ಲಿ ಮುಳ್ಳು ಇದೆ, ಅದು ಚುಚ್ಚಿದರೆ ನೋವಾಗುತ್ತದೆ ಎಂದು ಗೊತ್ತಿದ್ದು ಬರಿಗಾಲಿನಲ್ಲಿ ನಡೆಯುವುದು ದಡ್ಡತನ. ಅಂತಹ ತಪ್ಪುಗಳನ್ನು ನಾವೆಂದಿಗೂ ಮಾಡಬಾರದು. ಶರಣು ಶರಣಾರ್ಥಿಗಳು.